टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
CM Siddaramaiah ಮತ್ತು DCM Dk Shivakumar ನಿನ್ನೆ ಬೆಂಗಳೂರು ರೌಂಡ್ಸ್ ಹಾಕಿದ್ರು. ಜನಾಕ್ರೋಶದ ಮಧ್ಯೆ ರೌಂಡ್ಸ್ ಹಾಕಿ ಸುದ್ದಿಗೋಷ್ಠಿ ನಡೆಸಿದ್ರು. ಆದರೆ ಬೆಂಗಳೂರಿನ ಈ ಸಮಸ್ಯೆಗೆ ತಕ್ಷಣ ಪರಿಹಾರ ಇಲ್ಲ ಅನ್ನೋದನ್ನೇ ಪರೋಕ್ಷವಾಗಿ ಇಬ್ಬರು ಹೇಳಿದರು.
ಒಂದ್ 10 ನಿಮಿಷ ಮಾತಾಡ್ಬೇಕು ತಾನೆ, ಇಷ್ಟು ದೂರ ಬಂದವರು ಮಾತಾಡಿಲ್ಲ, ಏನಿಲ್ಲ, ಏನ್ ಪರಿಹಾರ ಸಿಕ್ತು?
ನಮ್ಗೆ ಇರಕ್ ಒಂದ್ ಜಾಗ ಇಲ್ಲ ಇವಾಗ ಮಲ್ಗಕ್ಕೆ. ಆಯ್ತು, 4-5 ದಿವಸ ಆಯ್ತು ಚೆನ್ನಾಗಿ ಊಟ ಮಾಡಿ ನಿದ್ದೆ ಮಾಡಿ ನಾವು.
ಈ ತರ ಓಟ್ ಹಾಕೋ ಬಾ ಅಂದ್ರೆ ಓಟ್ ಹಾಕೋದಿಲ್ಲ. ಓಟ್ ಕೊಡು ಅಂತ ಕೈ ಮುಕ್ಕೊಂಡು ಬಂದ್ರೆ ಯಾವನಿಗೂ ಓಟ್ ಹಾಕಲ್ಲ ನಾನು.
ಜನರ ಆಕ್ರೋಶ, ನೋವು. ನೆಮ್ಮದಿಯಾಗಿ ಮನೆಯಲ್ಲಿರಬೇಕಾದ ಸೂರಿಗೆ ನೀರು ನುಗ್ಗಿದ್ರಿಂದ ಬೆಂಗಳೂರಿನ ಜನ ಕೋಪಗೊಂಡಿದ್ರು. CM Siddaramaiah, DCM Dk Shivakumar ಬರ್ತಿದ್ದಂತೆ ಅಸಮಾಧಾನ ತೋಡ್ಕೊಂಡಿದ್ರು.
ಅಣ್ಣ, 10 ವರ್ಷದಿಂದ, 10 ಇಯರ್ಸ್ ಇಂದ ಇದು.
ನಾಗವಾರದ ವೀರಣ್ಣಪಾಳ್ಯದಿಂದ ಸಿಎಂ ಸವಾರಿ ಆರಂಭವಾಗಿತ್ತು. ಇಲ್ಲಿ ರಾಜಕಾಲುವೆ ವೀಕ್ಷಣೆ ಮಾಡ್ತಿದ್ದಾಗ ರಾಜಕಾಲುವೆ ಒತ್ತುವರಿಯಾಗಿದೆ ಅಂತ ಅಧಿಕಾರಿಗಳು ಹೇಳಿದ್ರು. ಇದರಿಂದ ಕೆರಳಿದ ಡಿಸಿಎಂ ಯಾರು ಒತ್ತುವರಿ ಮಾಡಿದ್ದಾರೋ ಕೂಡಲೇ ತೆರವುಗೊಳಿಸಿ ಅಂತ ಸೂಚಿಸಿದ್ರು.
ಎಲ್ಲ ಹೊಡೆದಾಕ್ತೀನಿ ಬಿಡ್ರಿ,
HBR ಲೇಔಟ್ನಲ್ಲಿ ರಾಜಕಾಲುವೆ ವೀಕ್ಷಿಸಿದ ಸಿಎಂ ರೈಲ್ವೆ ಟ್ರ್ಯಾಕ್ನಿಂದ ರಾಜಕಾಲುವೆ ಚಿತ್ರಣ ಬದಲಾಗಿದ್ದು ಅದನ್ನು ಸರಿಪಡಿಸುವಂತೆ ಸೂಚಿಸಿದ್ರು. ವಡ್ರಪಾಳ್ಯ ಲೇಔಟ್ನ ಗೆದ್ದಲಹಳ್ಳಿಯಲ್ಲಿ ರಾಜಕಾಲುವೆ 29 ಮೀಟರ್ ಅಗಲವಾಗಿದೆ. ಆದರೆ ಮುಂದೆ ಹೋಗ್ತಿದ್ದಂತೆ ಅದು 8 ಮೀಟರ್ ಆಗಿದೆ. ಹೀಗಾಗಿ ಅದನ್ನು ವಿಸ್ತರಣೆ ಮಾಡುವಂತೆ ಅಧಿಕಾರಿಗಳಿಗೆ ಹೇಳಿದ್ರು. ಕಾಲುವೆ ನಿರ್ವಹಣೆ ಮಾಡದ ಗುತ್ತಿಗೆದಾರರಿಂದ ವಿವರಣೆ ಪಡೆಯುವಂತೆ ಸೂಚಿಸಿದ್ರು. ಮಳೆಯಿಂದ ಹೆಚ್ಚು ಹಾನಿಗೊಳಗಾಗಿರೋ ಸಾಯಿ ಲೇಔಟ್ಗೆ ಸಿಎಂ ಎಂಟ್ರಿ ಆಗ್ತಿದ್ದಂತೆ ಆಕ್ರೋಶದ ಬಿಸಿ ತಟ್ಟಿತ್ತು. ಪ್ರತಿ ಬಾರಿ ಮಳೆ ಬರ್ತಿದ್ದಂತೆ ನಮಗಿದೇ ಸಮಸ್ಯೆ ಅಂತ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ರು. ಜನರ ಆಕ್ರೋಶ ಕಾಣ್ತಿದ್ದಂತೆ ಏರಿಯಾಗೆ ಕಾಲಿಡದೆ ಸಿಎಂ ಹಾಗೂ ಡಿಸಿಎಂ ಅಲ್ಲಿಂದಲೇ ವಾಪಸ್ಸಾದ್ರು. ಇದರಿಂದ ಸ್ಥಳೀಯರು ಮತ್ತಷ್ಟು ಆಕ್ರೋಶಗೊಂಡ್ರು. ಸ್ಥಳದಲ್ಲೇ ಇದ್ದ ಶಾಸಕ ಭೈರತಿ ಬಸವರಾಜ್ಗೂ ಜನರು ತರಾಟೆಗೆ ತೆಗೆದುಕೊಂಡ್ರು. ಸಿಎಂ ಒಳಗ್ ಬಂದು ನೋಡ್ದಿದ್ರೆ ನಾನೇನ್ ಮಾಡ್ಲಿ ಅಂತ ಅಸಹಾಯಕತೆ ತೋಡಿಕೊಂಡ ಶಾಸಕ ಮುಂದಿನ ಮಳೆಗಾಲದೊಳಗೆ ಸಮಸ್ಯೆ ಬಗೆಹರಿದಿದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು.
ನಾನು ಎಲ್ಲೋ ಒಂದ್ ಕಡೆ ಅವ್ರ ಜೊತೆ ಎಲ್ಲಿ ಗಂಟೆ ಬರ್ತಾರೆ ಅಲ್ಲಿ ಗಂಟೆ ಹೋಗಿದ್ದೀನಿ. ಅವ್ರು ಬರ್ಲಿಲ್ಲ ಅಂದ್ರೆ ನಾನೇನ್ ಮಾಡೋಕ್ಕಾಗತ್ತೆ? ಅದನ್ನ ಅಲ್ಲ, ಮುಂದಿನ ಮಳೆಗಾಲ ಬರೋದ್ರೊಳಗಡೆ ನಿಮ್ಮ ಪರಿಸ್ಥಿತಿ ನಿವಾರಿಸುವಂತ ಕೆಲಸ ಮಾಡ್ತೀನಿ. ಅವತ್ತೇನಾದ್ರೂ ಆಗಿಲ್ಲ ಅಂದಾಗ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ.
ಮಹದೇವಪುರ ಕ್ಷೇತ್ರದ ಪಣತ್ತೂರಿಗೆ ಸಿಎಂ ಎಂಟ್ರಿ ಆಗ್ತಿದ್ದಂತೆ ರಸ್ತೆ ನಿರ್ಮಾಣ ವಿಷಯವಾಗಿ ಸಚಿವ ಭೈರತಿ ಸುರೇಶ್ ಹಾಗೂ ಮಾಜಿ ಸಚಿವ ಅರವಿಂದ ಲಿಂಬಾವಳಿ ನಡುವೆ ವಾಗ್ವಾದ ನಡೆಯಿತು. ಜನಾಕ್ರೋಶದ ಮಧ್ಯೆ ರೌಂಡ್ಸ್ ಹಾಕಿದ CM Siddaramaiah ಸಂಜೆ ಸುದ್ದಿಗೋಷ್ಠಿ ನಡೆಸಿದ್ರು. ಆದರೆ ಸಿದ್ದರಾಮಯ್ಯ ಕೊಟ್ಟ ಭರವಸೆಗಳು ಸದ್ಯಕ್ಕೆ ಈಡೇರುವಂತದ್ದಲ್ಲ. ಇದನ್ನ ಖುದ್ದು ಸಿಎಂ ಅವರೇ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಬಿಜೆಪಿಯವರು ರಾಜಕಾಲುವೆ ಒತ್ತುವರಿ ತೆರವು ಮಾಡಬೇಕಿತ್ತು, ಆದರೆ ಮಾಡಿಲ್ಲ. 173 ಕಿಲೋಮೀಟರ್ ರಾಜಕಾಲುವೆ ಒತ್ತುವರಿ ತೆರವು ಮಾಡಲು 3 ವರ್ಷಗಳೇ ಬೇಕಾಗುತ್ತೆ. ಇದನ್ನೆಲ್ಲ 6 ತಿಂಗಳಲ್ಲಿ ಮಾಡಿ ಮುಗಿಸೋದಕ್ಕಾಗೋದಿಲ್ಲ. ನಗರದ ಹಲವೆಡೆ ಚರಂಡಿ ವ್ಯವಸ್ಥೆ ಸಮರ್ಪಕವಾಗಿಲ್ಲ. ಅಕ್ರಮವಾಗಿ ಮನೆಗಳನ್ನು ಕಟ್ಟಬಾರದು ಅಂತ ಜನರಿಗೆ ಹೇಳಿದ್ರೆ ತಗ್ಗು ಪ್ರದೇಶದಲ್ಲಿ ಬೇಸ್ಮೆಂಟ್ ಮಾಡಲು ಅವಕಾಶ ನೀಡಬಾರದು ಅಂತ ಅಧಿಕಾರಿಗಳಿಗೆ ಸಿಎಂ ಹೇಳಿದ್ರು.
ನಮ್ಮಲ್ಲಿ ಚರಂಡಿ ವ್ಯವಸ್ಥೆ ಅಷ್ಟೊಂದು ಸಮರ್ಪಕವಾಗಿ ಇಲ್ಲದೆ ಇರತಕ್ಕಂಥದ್ದು. ಮೂರನೇದು ರಾಜಕಾಲುವೆಗಳು ಒತ್ತುವರಿಯಾಗಿರ್ತಕ್ಕಂಥದ್ದು ಮತ್ತು ಸಿಲ್ಟಪ್ ಆಗಿರ್ತಕ್ಕಂಥದ್ದು. ಹೆಚ್ಚು ಮಳೆ ಆದಾಗೆಲ್ಲ ಈ ಸಮಸ್ಯೆ ಉದ್ಭವ ಆಗ್ತದೆ. ಅದಕ್ಕೆ ಶಾಶ್ವತವಾಗಿ ಪರಿಹಾರ ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ ನನಗಿದೆ, ನಂಬಿಕೆ ನನಗಿದೆ.
ಇಷ್ಟೆಲ್ಲ ದೂರಗಾಮಿ ಪರಿಹಾರಗಳನ್ನ ಸೂಚಿಸಿದ ಸಿಎಂ ಇನ್ನು ಮುಂದೆ ಯಾವ ಸಮಸ್ಯೆನೂ ಇರಲ್ಲ, ಶಾಶ್ವತ ಪರಿಹಾರ ಮಾಡ್ತೇವೆ ಅಂತಲೂ ಹೇಳಿದ್ರು. ಇನ್ನು ಮನೆಗಳಿಗೆ ನೀರು ನುಗ್ಗಿದ್ದಕ್ಕೆ, ಮರ ಬಿದ್ದು ವಿದ್ಯುತ್ ಶಾಕ್ನಿಂದ ಮೃತಪಟ್ಟವರಿಗೆ ಪರಿಹಾರ ನೀಡೋದಕ್ಕೂ ಸಿಎಂ ಸೂಚನೆ ನೀಡಿದ್ದಾರೆ. ಒಟ್ನಲ್ಲಿ ಬೆಂಗಳೂರಿನ ಮಳೆ ಸಮಸ್ಯೆಗೆ ಸದ್ಯಕ್ಕಂತೂ ಪರಿಹಾರ ಇಲ್ವಾ ಅನ್ನೋದೇ ಜನರ ಪ್ರಶ್ನೆ. Bureau report, TV9.